ಹಾಯ್ ಹಾಲ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ನೀನಾದನ ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಿನ ಕಡೆ ವೈಷ್ಣವಿ, ಯಾರಮ್ಮ ಇದು ಈರುಳ್ಳಿ ಕಟ್ ಮಾಡೋದು ಹೇಳ್ಕೊಟ್ಟಿದ್ಯಪ್ಪ, ಎಷ್ಟು ಕಣ್ಣಲ್ಲಿ ನೀರು ಬರ್ತಿದೆ ಗೊತ್ತಾ, ಯಾಕಾದರೂ ಈರುಳ್ಳಿ ಕಟ್ ಮಾಡಬೇಕೋ ಏನೋಪ್ಪ ಅಂತ ಗೊತ್ತಿಲ್ಲ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ನೀನು ಇನ್ನೂ ಮದುವೆಯಾಗಿ ಹೋಗ್ತಿಲ್ಲ, ನಿನಗೂ ಅಭ್ಯಾಸ ಆಗಬೇಕಲ್ಲ, ಅದಕ್ಕೆ ನಾನೇ ಈರುಳ್ಳಿ ಕಟ್ ಮಾಡು ಅಂತ ಹೇಳಿ ಕೊಟ್ಟಿದ್ದು ಅಂತೇಳಿ ಹೇಳ್ತಿರ್ತಾಳೆ. ಅಪ್ಪ ಕಣ್ಣಲ್ಲಿ ಎಷ್ಟು ನೀರು ಬರ್ತಿದೆ ಗೊತ್ತಾ ಅಮ್ಮ ಅಂತೇಳಿ ಹೇಳ್ತಿರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಅಮ್ಮ ಅಂತ ಹೇಳಿ ಕರಿತಾ ಇರ್ತಾಳೆ. ಈ ಕಡೆ ವೇದನೂ ಕೂಡ ಆ ವೇದ ಬಾಯಿಲಿ ಅಂತ ಹೇಳಿ ಈ ಕಡೆ ಕರಿತಾ ಇರ್ಬೇಕಾದ್ರೆ, ನೀನು ಇಲ್ಲೇ ನಿಂತ್ಕೊ ಅಂತ ಹೇಳ್ಬಿಟ್ಟು ಗುಲಾಬಿನ ಬಾಗ್ಲ ಹತ್ರ ನಿಲ್ಲಿಸ್ಬಿಟ್ಟು ವೇದ ಒಳಗಡೆ ಹೋಗ್ತಾಳೆ. ಅದೇ ಟೈಮ್ಗೆ ಈ ಕಡೆ ವೇದ ಕೂಡ ಬರ್ತಾಳೆ. ನೀನು ಇನ್ಮೇಲಿಂದ ಈರುಳ್ಳಿ ಕಟ್ ಮಾಡೋ ಅವಶ್ಯಕತೆಯೂ ಇಲ್ಲ ಅಮ್ಮ, ನೀವು ಬಟ್ಟೆ ಒಗಿಬೇಕು ಅನ್ನೋ ಅವಶ್ಯಕತೆಯೂ ಇಲ್ಲ ಅಮ್ಮ, ಸೊಂಟ ನೋವ್ತಿದ್ದೆ, ಅದು ನೋವ್ತಿದ್ದೆ, ಇದು ನೋವ್ತಿದ್ದೆ ಅನ್ನೋ ಹೇಳೋ ಹಾಗೆ ಇಲ್ಲ ಅಂತೇಳಿ ಹೇಳ್ತಿರ್ತಾಳೆ. ಯಾಕಮ್ಮ ಏನಾಯಿತು ಅಂತ ಹೇಳ್ಬಿಟ್ಟು ಈ ಕಡೆ ಅವ್ರ ಅತ್ತೆ ಕೇಳ್ತಿರ್ಬೇಕಾದ್ರೆ, ಅದೇ ನಾನು ಹೇಳಿದ್ನಲ್ಲ, ಇನ್ಮೇಲೆ ಯಾವ ಕೆಲಸನೂ ನೀವು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿ ಹೇಳ್ತಿರ್ತಾಳೆ. ಯಾಕೆ ಅಂತ ಕೇಳಿದಾಗ, ಹಾಗಿದ್ರೆ ಒಂದು ನಿಮಿಷ ಇರಿ ಲಕ್ಷ್ಮೀ ಬಾ ಅಂತ ಹೇಳ್ಬಿಟ್ಟು ಗುಲಾಬಿನ ಕರೀತಾಳೆ. ಗುಲಾಬಿನೂ ಕೂಡ ಅವಳನ್ನ ಗುರಾಯಿಸ್ಕೊಂಡು ಬರಗಾಲಿಟ್ಟು ಯೋಚನೆ ಮಾಡ್ಕೊಂಡು ಅವಳು ಕೂಡ ಮನೆ ಒಳಗಡೆ ತಂತ್ರಿ ಕೆಲಸ ಮಾಡೋದಕ್ಕೆ ಅಂತಂದ್ಬಿಟ್ಟು ಮನೆ ಒಳಗಡೆ ಬಂದಾಗ ಅಮ್ಮ ಅಂತ ಹೇಳಿ ಬರ್ತಾಳೆ ಈ ಕಡೆನೂ. ಅದೇ ಟೈಮ್ಗೆ ಈ ಕಡೆ ವೇದ ಕೂಡ ಹೇಳ್ತಾಳೆ, ಇನ್ಮೇಲಿಂದ ಇವಳು ಹೊಸ್ದಾಗಿ ಮನೆ ಕೆಲಸದವಳು ಲಕ್ಷ್ಮಿ ಅಂತ ಇವಳ ಹೆಸರು ಅಂತ ಹೇಳಿ ಹೇಳ್ತಾಳೆ. ಏನು ಮನೆ ಕೆಲಸದವಳ ಇವಳು ಅಂತ ಹೇಳ್ಬಿಟ್ಟು ಈ ಕಡೆ ಮೇಲಿಂದ ಕೆಳಗಡೆ ಈ ಕಡೆ ಅವ್ರ ಅತ್ತೆನೂ ಕೂಡ ನೋಡ್ತಾ ಇರ್ತಾರೆ. ಶಕುಂತಲನ ನೋಡ್ತಾ ಇರ್ಬೇಕಾದ್ರೆ, ಯಾಕಮ್ಮ ಮನೆ ಕೆಲಸದವ್ರು ಯಾಕೆ ಬೇಕಿತ್ತು ಇವಾಗ ಅಂತ ಕೇಳ್ತಿದ್ದೆ. ಅಮ್ಮ ನಿಮಗೆ ಯಾವ ಕೆಲಸನೂ ಮಾಡೋದಕ್ಕಾಗಲ್ವಲ್ಲ, ಅದಕ್ಕೇ ಆ ಮನೆ ಕೆಲಸದವ್ರು ನಾನು ಹುಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಅಲ್ಲ ಸ್ವಲ್ಪ ಹಿಂದೆ ಮುಂದೆ ಏನಾದರೂ ಯೋಚನೆ ಮಾಡಿದೆ, ಹಿಂದೆ ಮುಂದೆ ಏನಾದರೂ ಕೇಳಿದೆ ಇವ್ರ ಬಗ್ಗೆ ಅಂತ ಕೇಳಿದಾಗ, ಮನಸ್ಸು ಕೈ ಎಲ್ಲ ಪರಿಶುದ್ಧ ಅಮ್ಮ, ನೀವು ಇದ್ರ ಬಗ್ಗೆ ಏನೂ ತಲೆ ಕೆಡ್ಸ್ಕೊಬೇಡಿ, ನಾನು ಎಲ್ಲನೂ ವಿಚಾರಿಸಿ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ನೀನು ವಿಚಾರಿಸ್ಕೊಂಡು ಕರ್ಕೊಂಡು ಬಂದಿದ್ಯಾ ಅಂದಮೇಲಿಂದ ಎಲ್ಲನೂ ಸರಿ ಇರುತ್ತೆ ಅನ್ಬೇಕಾದ್ರೆ ವೈಷ್ಣವಿ ಇದ್ದವಳು, ಅಮ್ಮ ನಾನು ನಿನ್ನೆ ಒಂದು ನ್ಯೂಸ್ ಕೇಳ್ತಿದ್ದೆ, ಮನೆಯವ್ರ ಕೆಲಸಕ್ಕೆ ಅಂತ ಬಂದುಬಿಟ್ಟು ಮನೆಯವ್ರಿಗೆಲ್ಲ ನಿದ್ದೆ ಮಾತ್ರೆ ಕೊಟ್ಬಿಟ್ಟು ರಾತ್ರಿ ಎಲ್ಲ ಎಲ್ಲನೂ ದೋಚ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಗೊಂಬೆ ಇದ್ದಳು, ಅಯ್ಯೋ ನಾನು ಅಂಥವಳಲ್ಲ ಅಮ್ಮ, ನಾನು ಒಂದು ಅಗ್ಲನೂ ನಾನು ಕದಿಯಲ್ಲ, ಕದಿಯೋ ಮನಸ್ಸು ನನಗಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಹಾಂ ನೀವು ಇನ್ಮೇಲಿಂದ ನೀವು ಇದ್ರ ಬಗ್ಗೆ ಯೋಚನೆ ಮಾಡಿಬಿಡಿ, ಅವಳು ತುಂಬ ಒಳ್ಳೆಯವಳು ಅಂತ ಹೇಳ್ಬಿಟ್ಟು ವೇದ ಹೇಳ್ತಿರ್ಬೇಕಾದ್ರೆ, ಸರಿ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ, ಅಮ್ಮ ನೀವು ಕೆಲಸ ಮಾಡಿಬಿಡಿ ನಾನು ಮಾಡ್ತೀನಿ ಅಂತ ಹೇಳಿ ಈ ಕಡೆ ಗೊಂಬೆ ಹೇಳ್ತಿರ್ಬೇಕಾದ್ರೆ, ಇವಾಗ ತಾನೇ ಬಂದಿದ್ದೆ ಅಮ್ಮ, ಏನಕ್ಕಮ್ಮ ಕೆಲಸ ಬಿಡು ಅಂತ ಹೇಳಿದಾಗ, ಅಯ್ಯೋ ಭೂಮಿ ಸುಮ್ಮನೆ ಕುತ್ಕೊಂಡು ಸುಮ್ಮನೆ ಸುಸ್ತಾಯಿತು ಅಂತ ಬಿಟ್ಟು ಸುಮ್ಮನೆ ಕುತ್ಕೊಂಡ್ರೆ ಕೆಲಸ ಆಗುತ್ತಾ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ, ವೇದ ನೀನು ಒಳ್ಳೆ ಹುಡುಗಿನೇ ಕರ್ಕೊಂಡು ಬಂದಿದ್ಯಾ ನೀನು ಅಂತ ಹೇಳ್ಬಿಟ್ಟು ಈ ಕಡೆ ಶಕುಂತಲ ವೇದಾಗೆ ಹೇಳ್ತಾ ಇರ್ತಾಳೆ. ಈ ಕಡೆ ಎಲ್ಲ ಕೆಲಸನೂ ಆಯಿತು ಅಂತ ಅಂದ್ಕೊಂಡಿರ್ತಾಳೆ ಈ ಕಡೆ ಗುಲಾಬಿನೂ ಕೂಡ. ಈ ಕಡೆ ಎಲ್ಲ ಕೆಲಸನೂ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಗಾರ್ಡನ್ಗೆ ಅಂತ ಹೇಳ್ಬಿಟ್ಟು ವೇದ ಈ ಕಡೆ ವಿಕ್ರಮ್ ಯೋಚನೆ ಮಾಡ್ತಾ ಇರ್ತಾರೆ. ಇವಾಗ ಯಾರು ಮನೆ ಕೆಲಸದವ್ರಿಲ್ಲ, ಮನೆ ಕೆಲಸದವ್ರು ಒಬ್ಬರು ಇದ್ದರೆ ಎಷ್ಟು ಆರಾಮಾಗಿರ್ಬೋದು ಅಲ್ವಾ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಅಣ್ಣ ನಿನಗೇನು ಪ್ರಾಬ್ಲಮ್ಮು, ನಾವಿಬ್ಬರು ಇದ್ದೀವಲ್ಲ, ನಿನಗೆ ಎಲ್ಲ ಕೆಲಸನೂ ನಾವಿಬ್ಬರು ಮಾಡ್ಕೊಡ್ತೀವಿ, ನಿನಗೇನು ಸೂರ್ಯ ಏನಾದರೂ ತಂದ್ಕೊಡ್ಬೇಕಾ, ಸೂರ್ಯ ತಂದ್ಕೊಡ್ಬೇಕಂತ ಹೇಳು, ಅಕಸ್ಮಾತ್ ಭೂಮಿಲಿ ಏನಾದರೂ ಬೆಳಿಬೇಕಾ ಅಂತ ಅದಾದರೂ ಹೇಳು, ನೀನು ಹೇಳ್ದಂಗೆ ನಾವೆಲ್ಲನೂ ಕೇಳ್ತೀವಿ ಅಂತ ಹೇಳ್ಬಿಟ್ಟು ಈ ಕಡೆ ಬಾಲಮುನ್ನನು ಇಬ್ಬರೂ ಕೂಡ ಹೇಳ್ತಾರೆ.
ಸುಮ್ಮನೆ ಇರೋ, ಸುಮ್ಮನೆ ಕಾಮಿಡಿ ಮಾಡಿದ್ದು ಸಾಕು, ಮಾಡೋ ನಾಟಕಗಳೆಲ್ಲ ನನಗೆ ಗೊತ್ತು ಅಂತ ಹೇಳ್ತಿರ್ತಾರೆ. ಸರಿ ಸರಿ ಆಯಿತು, ಸುಮ್ಮನೆ ಇರಿ ಎಲ್ಲರೂ ಅಂತ ಹೇಳ್ಬಿಟ್ಟು ವೇದ ಕೂಡ ಬರ್ತಾಳೆ. ನೀವು ಮನೆ ಕೆಲಸ ಮಾಡಬೇಕು ಅವಶ್ಯಕತೆನೇ ಇಲ್ಲ, ಮನೆ ಕೆಲಸದವ್ರನ್ನ ಒಬ್ಬರು ನಾನು ಕರ್ಕೊಂಡು ಬಂದಿದ್ದೀನಿ ಅಂತೇಳಿ ಹೇಳ್ತಿರ್ತಾಳೆ. ಮನೆ ಕೆಲಸದವ್ರು ಯಾರು? ಹಾಂ ಲಕ್ಷ್ಮಿ ಅಂತ ಹೇಳಿ ಹೇಳ್ತಿರ್ತಾಳೆ. ಅಯ್ಯೋ ಇಲ್ಲೆಲ್ಲ ಬರೀ ಗಂಡ್ಮಕ್ಳೇ ಇದ್ದೀವಿ, ಒಂದು ಗಂಡ್ಮಕ್ಳು ಒಂದು ಗಂಡ್ಮಗುನ ಕರ್ಕೊಬರೋದಕ್ಕಾಗಲಿಲ್ವ ನಿನಗೆ ಅಂತ ಹೇಳ್ಬಿಟ್ಟು ವಿಕ್ರಮ್ ಹೇಳ್ತಿರ್ಬೇಕಾದ್ರೆ, ನಿಮ್ಮ ಮನೆ ಸುತ್ತ ಗಂಡ್ಮಕ್ಳಿರೋದು ನಾನು ನೋಡಿದ್ದೀನಿ ಬಿಡು ಅಂತೇಳಿ ಮನಸ್ಸಲ್ಲಿ ಅನ್ಕೊತಾ ಇರ್ತಾಳೆ ವೇದನೂ ಕೂಡ. ಯಾರಕ್ಕ ಅದು ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾನೆ ಈ ಕಡೆ ಬಾಲನೂ ಕೂಡ. ಹಾಂ ಕರ್ಕೊಂಬರ್ತೀನಿ ಇರಿ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಅಲ್ಲ ನೀವು ಎಂತಕ್ಕೆ ಮನೆ ಕೆಲಸದವ್ರು, ನಾವೆಲ್ಲ ಇದ್ವಿ ತಾನೆ, ನಾವೆಲ್ಲ ಹೆಲ್ಪ್ ಮಾಡ್ತಿದ್ವಿ, ಸುಮ್ಮನೆ ಎಂತಕ್ಕೆ ಮನೆ ಕೆಲಸದವ್ರನ್ನೆಲ್ಲ ಕರ್ಕೊಂಬಂದು ಸುಮ್ಮನೆ ದುಡ್ಡು ದಂಡ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಹೌದೌದು ನೀನು ಭಾರಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತೀಯ, ಹೇಳಿರೋ ಕೆಲಸ ನೆಟ್ಟು ಮಾಡಲ್ಲ, ನಿಂಗೆ ಇದು ಬೇರೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅದೇ ಟೈಮ್ಗೆ ಗುಲಾಬಿನೂ ಕೂಡ ಬರ್ತಾಳೆ. ಆಗ ರಾಗಿ ಒಣಗಾಕಬೇಕು ಅಂತ ಹೇಳಿ ಬಂದಾಗ, ಹೇ ಹೇ ಬಾಯಿಲಿ ಬಾಯಿಲಿ ನೀನೇನೋ ಹೊಸ ಮನೆ ಕೆಲಸದವಳು, ಏನು ನಿನ್ನ ಹೆಸರು ಅಂತ ಹೇಳಿ ಬಂದಾಗ ಹೇಳೋಕ್ಕೆ ಬಂದಾಗ ಗುಲಾಬಿ ಅನ್ನೋ ಅಷ್ಟರಲ್ಲಿ ಈ ಕಡೆ ವೇದ ಕೂಡ ಲಕ್ಷ್ಮಿ ಅಂತ ಹೇಳಿ ಹೇಳ್ತಾಳೆ. ಅವಳು ನೋಡಿದ್ರೆ ಗೋ ಅಂತ ಹೇಳ್ತಿದ್ದಾಳೆ, ನೀನು ಲಕ್ಷ್ಮಿ ಅಂತಿದ್ದಾಳೆ ಏನು ಅಂತ ಹೇಳಿದಾಗ, ಅಂದರೆ ಗುಣದಲ್ಲಿ ರೂಪವಂತಲ್ಲಿ ಎಲ್ಲ ಲಕ್ಷ್ಮಿ ಅಂತ ಹೇಳಿ ಹೇಳಕ್ಕೆ ಬಂದ್ಲು ಅಂತ ಹೇಳಿ ಹೇಳ್ತಿರ್ತಾಳೆ. ಹೌದಾ ಸರಿ, ಇವಳ ಬಗ್ಗೆ ಬ್ಯಾಕ್ಗ್ರೌಂಡ್ ಎಲ್ಲ ವಿಚಾರಿಸಿದ್ಯಾ ಅಂತ ಹೇಳಿ ಕೇಳಿದಾಗ, ಹಾಂ ವಿಚಾರಿಸ್ತಿದ್ದೀನಿ ಅಂತ ಹೇಳಿ ಹೇಳ್ತಿರ್ತಾರೆ. ಗುಡ್ ಹೆಂಡ್ತಿ ನೀನು ಅಂತ ಹೇಳಿ ಹೇಳ್ತಿರ್ತಾರೆ. ಏನು ನೀನು ಪದೇ ಪದೇ ಹೆಂಡ್ತಿ ಹೆಂಡ್ತಿ ಅಂತ ಹೇಳ್ತಿದ್ಯಾ ಅಂತ, ಅಪ್ಪ ಇವನು ನೋಡಪ್ಪ ನಿಜವಾದ ಗಂಡಸ್ತನ, ಹೆಂಡ್ತಿನ ಹೆಂಗೆ ಕರೀತಾನೆ ನೋಡು, ನನ್ನ ಗಂಡನೂ ಇದ್ದಾನೆ ಅಂತ ಹೇಳ್ಬಿಟ್ಟು ಈ ಕಡೆ ಗುಲಾಬಿ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾಳೆ. ನೀನು ನನ್ನ ಹೆಂಡ್ತಿ ಅಂತ ಎಲ್ರಿಗೂ ಹೇಳ್ತೀನಿ, ಆಕಾಶಕ್ಕೂ ಹೇಳ್ತೀನಿ, ಆಕಾಶಕ್ಕೆ ಕೇಳಿಸೋಷ್ಟು ಜೋರಾಗಿ ಹೇಳ್ತೇನೆ, ಬೇತಾಳ ನನ್ನ ಹೆಂಡ್ತಿ, ಬೇತಾಳ ನನ್ನ ಹೆಂಡ್ತಿ ಅಂತ ಹೇಳಿ ಹೇಳ್ತಿರ್ತಾಳೆ. ಸುಮ್ಮನೆ ಇರೋದಕ್ಕಾಗಲ್ವ ನಿನಗೆ? ನೋಡಿ ಅಮ್ಮವರೇ, ನಿಮ್ಮ ಯಜಮಾನ್ರು ಎಷ್ಟು ನಿಮ್ಮ ಪ್ರೀತಿ ಮಾಡ್ತಾರೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ನೋಡು ಹೊಸ್ದಾಗಿ ಮನೆ ಕೆಲ್ಸದಾಗ ಬಂದಿರೋರು ಅವ್ರಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತು, ನಿನಗೆ ಕಟ್ಕೊಂಡಾಗ್ಲಿಂದ ನೋಡ್ತಾನೆ ಅಂದರೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ನಾನು ತೋರಿಸೋ ಪ್ರೀತಿನೂ ನಿನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ವಿಕ್ರಮ್ ಬೈತಾ ಇರ್ತಾನೆ. ಸರಿ ಸರಿ ಆಯಿತು, ಎಲ್ಲ ಮನೆ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ವೇದ ವಿಕ್ರಮು ಹೇಳ್ತಾ ಇರ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೋಗ್ತಾರೆ. ನೋಡಿ ಇವನೆಷ್ಟು ಬುದ್ಧಿವಂತ, ಇವನೆಷ್ಟು ಚಾಣಕ್ಯತನ ಇದ್ದಾನೆ, ನನ್ನ ಗಂಡನಿದ್ದಾನೆ ದಡ್ಡ ನನ್ನ ಮಗ, ಇವನಿಗೇನು ಅರ್ಥನೂ ಆಗಲ್ಲ, ಟೈಮ್ ಬರಲಿ ನಾನು ರಾಜರೋಷ ರಾಣಿ ಥರ ಮೆರಿತೀನಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಸರಿ ಆಯಿತು ನೀನು ಹೋಗಿರು, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಗುಲಾಬಿನ ಕಳ್ಸೋಕ್ಕೆ ನೋಡ್ತಾ ಇರಬೇಕಾದ್ರೆ ಬಾಲ ಇದನ್ನು ಒಂದು ನಿಮಿಷ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ನಿಮ್ಮನ್ನೆಲ್ಲೋ ನೋಡಿದ್ದೀನಿ ನಾನು ಅಂತ ಹೇಳ್ಬಿಟ್ಟು ಗುಲಾಬಿಗೆ ಹೇಳ್ತಿರ್ತಾನೆ. ನಾನು ಎಲ್ಲಿ ನೋಡಿದ್ದೀರಾ? ನಿಮ್ಮ ನನ್ನ ಎಲ್ಲೋ ನೋಡಿದ್ದೀನಿ, ಯಾವುದೋ ಎಲ್ಲೋ ನೋಡಿದ್ದೀನಿ, ಎಲ್ಲಿ ನೋಡಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾ, ನೀನೆಲ್ಲ ನೋಡ್ತೀಯ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಮುನ್ನ ಹೇಳ್ತಾ ಇರ್ತಾನೆ. ಈ ಕಡೆ ಇಲ್ಲ ನಾನೆಲ್ಲೋ ನೋಡಿದ್ದೀನಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಹಾಂ ಗುಲಾಬಿ ಅಂತ ಹೇಳೋ ಅಷ್ಟರಲ್ಲಿ ಈ ಕಡೆ ಗುಲಾಬಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಅಂದರೆ ಗುಲಾಬಿ ಕಲರ್ ಸೀರೆ, ಗುಲಾಬಿ ಆಮೇಲೆ ಯಾವುದೋ ಒಂದು ಫಂಕ್ಷನಲ್ಲಿ ಅದ್ರ ಮುಖ ಅವಾಗವಾಗ ನಂಗೆ ನೆನಪಾಗ್ತಿಲ್ಲ, ಅಂದರೆ ನೀವೆಲ್ಲೋ ನೋಡಿದ್ದೀನಿ ನಾನು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಏ ಅದೇ ಕಣೋ ಏನೋ ಡೊನೇಷನ್ ಕೇಳೋಕ್ಕೆ ಬಂದಿದ್ರು ಅಂತ ಹೇಳ್ತಿರ್ಬೇಕಾದ್ರೆ, ಏ ಇಲ್ಲ ಕಣೋ ಡೊನೇಷನ್ ಕೆಲಸ ಹೊರ್ಟೋಯ್ತು ಅಂತ ಹೇಳ್ತಿರ್ತಾಳೆ. ಅದಕ್ಕೆ ಏ ಇಲ್ಲ ಕಣೋ ನಾನು ಯಾವುದೋ ಫಂಕ್ಷನ್ ನೋಡಿದ್ದೀನಿ, ಅಂದರೆ ಎಲ್ಲಿ ನೋಡಿದ್ದೀನಿ ಅಂತ ಗೊತ್ತಾಗ್ತಿಲ್ಲ ಅಂತಿರ್ಬೇಕಾದ್ರೆ ಈ ಕಡೆ ಗುಲಾಬಿಗೆ ಯೋಚನೆ ಆಗ್ತಿರುತ್ತೆ. ಅದೇ ವೇದಾಗೆ ರಿಸೆಪ್ಷನ್ಗೆ ಬಂದಿದ್ದೆಲ್ಲ, ಹೋ ಅಲ್ಲೆಲ್ಲ ನೋಡಿದ್ದಾನೆ ಈ ಗೂಬೆ ನನ್ನ ಮಗ ಅಂತ ಹೇಳಿ ಬೈಕೊತಾ ಇರ್ತಾನೆ.
ಎಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ, ನಿನ್ನ ಪಾಡಿಗೆ ನೀನು ಕೆಲಸ ಮಾಡ್ತಿರು, ಸುಮ್ಮನೆ ಇರು ಅಂತ ಹೇಳ್ತಿರ್ತಾರೆ. ಏನೋ ಅವ್ರಿಗೆ ಲೈನ್ ಹೊಡ್ಯಕ್ಕೆ ಹೋಗ್ತಿದ್ಯಾ ನೀನು ಅಂತ ಕೇಳ್ತಿರ್ಬೇಕಾದ್ರೆ ವೇದ ಕೇಳ್ತಿರ್ತಾಳೆ, ಅಯ್ಯೋ ನಾನು ಯಾಕೆ ಅದಕ್ಕೆ ಲೈನ್ ಹೊಡ್ಯಕ್ಕೆ ಹೋಗಲಿ ಅವ್ರನ್ನ ಅಂತ ಕೇಳ್ತಿರ್ಬೇಕಾದ್ರೆ, ನೀನು ಅವ್ರನ್ನ ಲೈನ್ ಹೊಡಿಬಾರ್ದು, ಅವ್ರು ನಿನಗೆ ಅತ್ತಿಗೆ ಸಮಾನ ಅಂತ ಹೇಳಿ ಹೇಳ್ತಿರ್ತಾರೆ. ಅಲ್ಲ, ಎಲ್ಲರೂ ಅಕ್ಕ ಸಮಾನ ಅಂತ ಹೇಳ್ತಾರೆ, ಇವ್ರೇನು ಅತ್ತಿಗೆ ಸಮಾನ ಹೇಳ್ಬಿಟ್ಟು ಹೋದ್ರು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಸರಿ ಅಂತ ಮನೆಗೆ ಅಂತ ಹೇಳ್ಬಿಟ್ಟು ರೆಸ್ಟ್ ತೊಗೊಳೋದಕ್ಕೆ ಅಂತ ಹೇಳ್ಬಿಟ್ಟು ವೀರು ಕೂಡ ಮನೆಗೆ ಬಂದಾಗ ರೆಸ್ಟ್ ಮಾಡ್ತಿರ್ತಾನೆ. ಗುಲಾಬಿ ಕೂಡ ಅದೇ ಟೈಮ್ಗೆ ಹೋಗ್ತಾಳೆ, ಹೋಗ್ಬಿಟ್ಟು ಕಾಫಿ ಕೊಡ್ತಾ ಇರ್ತಾಳೆ. ಕಾಫಿ ಕೊಟ್ಟರು ಇವನು ಕನ್ವರ್ಸ್ತಾ ಇರ್ತಾನೆ. ಮೋಸ್ಟ್ಲಿ ಗುಲಾಬಿ ಪದೇ ಪದೇ ನನಗೆ ನೆನಪಾಗ್ತಾನೆ ಇರ್ತಾಳೆ, ಗುಲಾಬಿ ಎಲ್ಲ ಇವಳು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾನೆ. ಕಾಫಿ ತಂದು ಕೊಟ್ರು ಇನ್ನೂ ಶಾಕಲ್ಲೇ ಇರ್ತಾನೆ, ಇವಳು ಗುಲಾಬಿ ಅಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಮಲ್ಕೊತಾನೆ. ಅದೇ ಟೈಮ್ಗೆ ಇವಳು ಗುಲಾಬಿ ಅಲ್ವಾ ಇಲ್ವಾ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಕಾಫಿ ತೊಗೊಂಡು ಬಂದು ಬಿಸಿ ಬಿಸಿ ಕಾಫಿ ತೊಗೊಂಡು ಅವಳ ಕೈ ಮೇಲೆ ಇಟ್ಟಾಗ, ಈ ಗುಲಾಬಿ ನೀನಾ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಶಾಕಲ್ಲಿ ಕೇಳ್ತಾ ಇರ್ತಾನೆ ವೀರು ಕೂಡ. ಅಲ್ಲ, ನಿನಗೆ ಗೊತ್ತಾಗಲ್ವಾ, ನಾನು ಪದೇ ಪದೇ ಕರಿತಾನೆ ಇದ್ದೆ, ನಿಂಗೆ ಅಷ್ಟು ಜ್ಞಾನ ಇಲ್ವಾ ಅಂತ ಹೇಳಿ ಗುಲಾಬಿ ಬೈತಿರ್ಬೇಕಾದ್ರೆ, ಈ ನಿನಗೇನೋ ತಲೆ ಕೆಟ್ಟಿದ್ಯಾ, ಏನಕ್ಕೆ ಈ ಮನೆಗೆ ಬಂದಿದ್ಯಾ, ಹಲೋ ಹಲೋ ಕೂಲ್ ಕೂಲ್, ನೀನು ಅಂದ್ಕೊಂಡಂಗೆ ನಾನೇ ನಿಮ್ಮ ಮನೆಗೆ ಬಂದಿಲ್ಲ ಅಂತ ಹೇಳಿ ಹೇಳ್ತಿರ್ತಾಳೆ. ಹಂಗಂದ್ರೆ ಏನು, ನಿನ್ಗೆ ಯಾರು ಈ ಮನೆಗೆ ಬರೋದಕ್ಕೆ ಕೇಳಿದ್ದು, ನಾನು ನಿಂಗೆ ಹೇಳಿಲ್ವ ನಂಗೆ ಸ್ವಲ್ಪ ದಿನ ಟೈಮ್ ಕೊಡು, ನನ್ನ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ, ಮನೆ ಪರಿಸ್ಥಿತಿ ಸರಿ ಇಲ್ಲ ಅಂತ ಹೇಳ್ತಾನೆ ಇದ್ದೇನೆ, ಅಂದ್ರೂ ಪದೇ ಪದೇ ಹಠ ಮಾಡ್ತಿದ್ಯಲ್ಲ ನೀನು ಅಂತ ಹೇಳ್ತಿರ್ಬೇಕಾದ್ರೆ, ನೀನು ಕೂಲಾಗಿರೋ, ನೀನು ಬಗ್ಗೆ ಯೋಚನೆ ಮಾಡಬೇಡ, ನಾನು ನಿಮ್ಮ ಮನೆ ಕೆಲಸದೊಳಗೆ ಬಂದಿದ್ದೀನಿ ಇಲ್ಲಿಗೆ ಅಂತೇಳಿ ಹೇಳ್ತಾರೆ. ಏ ನಿನಗೆ ತಲೆ ಕೆಟ್ಟಿದೆಯಾ, ಮನೆಗೆ ಮುಸ್ರೆ ತಿಕ್ಕೋ ಕೆಲಸ ನಿನಗೆ ಯಾಕೆ ಬೇಕು, ನಾನು ನಿಮ್ಮ ಮನೆ ಸೊಸೆ ಕರ್ಕೊಂಬರ್ಬೇಕಂತ ನಾನು ಅಂದ್ಕೊಂಡಿದ್ದೆ, ಹಾಂ ನೀನು ಕರ್ಕೊಂಬರೋದು ನಾನು ನೋಡಿದ್ದೀನಿ, ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಗುಲಾಬಿ ಬೈತಾ ಇರ್ತಾಳೆ. ನೀನು ಪದೇ ಪದೇ ಇಲ್ಲಿಗೆ ಬರಬೇಡ, ನೀನು ಹೋಗಿ ಇಲ್ಲಿಂದ ಅಂತ ಹೇಳಿ ಕಳಿಸ್ತಿರ್ತಾರೆ. ನಾನು ಇಲ್ಲಿ ಹೋಗೋದಕ್ಕೆ ಬಂದಿಲ್ಲ, ನಿನಗೆ ಪ್ಲ್ಯಾನ್ ಮಾಡ್ಕೊಂಡು ನಾನು ನಿಮ್ಮ ಮನೆ ಸೊಸೆಯಾಗಿ ಬಂದಿರೋದು, ನೀನಂತೂ ಏನು ಪ್ಲ್ಯಾನ್ ಮಾಡದೆ ಈ ಮನೆಗೆ ಕರ್ಕೊಂಡು ಬರಲ್ಲ, ಅಟ್ಲೀಸ್ಟ್ ನಾನು ಪ್ಲ್ಯಾನ್ ಮಾಡಿದ್ದೀನಿ, ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಿರ್ತಾಳೆ. ಬೇಡ ನೀನು ಇಲ್ಲಿಂದ ಹೋಗು ಅಂತ ಹೇಳ್ತಿರ್ತಾಳೆ. ಹೋಗ್ತೀನಿ, ಹೋಗಲ್ಲ ನಾನು, ಇರೋ ಅಕ್ಕನ ಕರಿತೀನಿ ಅಂತ ಹೇಳ್ಬಿಟ್ಟು ವೇದನ್ ಕರಿಯೋಕ್ಕೆ ಅಂತ ಹೇಳ್ತಾಳೆ. ಸರಿ ಸರಿ ಆಯಿತು ಕೊಡು, ಕಾಫಿ ಕುಡಿತೀನಿ ಅಂತ ಹೇಳ್ಬಿಟ್ಟು ಕಾಫಿ ಕುಡಿದು ಇಡ್ಸ್ಕೊಂಡು ಹೊರ್ಟೋಗ್ತಾಳೆ ಅವಳು ಕೂಡ ಅಲ್ಲಿಂದ. ಏನು ಮಾಡ್ತಿದ್ಯಾ ನೀನು ಇಲ್ಲಿ, ಏನು ಕೆಲಸ ಮಾಡ್ತೀಯ, ಮನೆ ಕೆಲಸದವ್ರು ಬಂದಿದ್ದ ತಾನೆ, ಅವ್ರ ಕೈಲಿ ಕೆಲಸ ಮಾಡಿಸು ಅಂತ ಹೇಳ್ತಿರ್ಬೇಕಾದ್ರೆ, ಅವರಂತ ಎಷ್ಟು ಕೆಲಸ ಮಾಡ್ತಾರೆ ಹೇಳು ಅಂತ ಹೇಳಿ ಹೇಳ್ತಿದ್ದೆ. ನನಗೆ ಸುಮ್ಮನೆ ಕುತ್ಕೊಂಡು ಕುತ್ಕೊಂಡು ಬೋರ್ ಆಗ್ತಿದೆ ಅಂತ ಹೇಳಿ ಹೇಳ್ತಿದ್ದೆ. ಮತ್ತು ಮನೆ ಕೆಲಸದವ್ರನ್ನ ಯಾಕೆ ಕರ್ಕೊಂಡು ಬಂದಿದ್ದೆ, ಕಳಿಸು ಅವ್ರನ್ನ ಅಂತ ಹೇಳಿ ಹೇಳ್ತಿರ್ತಾರೆ. ಅಯ್ಯೋ ಅಯ್ಯೋ ಅವ್ರು ನಂಗೆ ಕಳ್ಸೋದಕ್ಕಾಗಲ್ಲ, ನಂಗೆ ಮನೆ ಕುತ್ಕೊಳ್ಳೋದಕ್ಕಾಗ್ತಾ, ಅದಕ್ಕೆ ನಾನು ಇದ್ರ ಶಾಪ್ ಓಪನ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಿರ್ತಾಳೆ. ಬಟ್ ಏನು ಶಾಪು, ಬಟ್ಟೆ ಶಾಪು, ಅದೇ ಫಸ್ಟು ನಾನು ಬಟ್ಟೆ ಅಂಗಡಿ ಓಪನ್ ಮಾಡಿದ್ದೆ, ಅದನ್ನು ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದಾಗ, ನೀನೆಂತಕ್ಕೆ ಕೆಲಸಕ್ಕೂ ಮನೇಲಿರೋರು ಯಾರು ನೋಡ್ಕೊತಾರೆ ಅಂತ ಹೇಳ್ತಿರ್ಬೇಕಾದ್ರೆ, ಮನೇಲಿ ಕೆಲಸದವ್ರು ಇದ್ದಾರೆ, ಅದನ್ನು ಮ್ಯಾನೇಜ್ ಮಾಡೋದಕ್ಕೆ ಅತ್ತೆ ಇದ್ದಾರೆ, ಸಾಕು ಬಿಡು ಅವ್ರು ನೋಡ್ಕೊತಾರೆ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ಅದೆಲ್ಲ ಆಗಲ್ಲ, ನೀನು ಮನೇಲಿದ್ದೆ ಮನೆಯನ್ನೆಲ್ಲ ನೋಡ್ಕೊಂಡು ಜವಾಬ್ದಾರಿ ನಿಂದು ಅಂತೇಳಿ ಹೇಳ್ತಿರ್ತಾಳೆ. ಇಲ್ಲ ಇಲ್ಲ ನನಗೆ ಮನೇಲಿ ಇದ್ದಿದ್ದು ಸಾಕಾಗಿದೆ, ಬೋರ್ ಆಗ್ತಿದೆ, ನನ್ನ ಕಸ್ಟಮರ್ ಎಲ್ಲ ಕಾಲ್ ಮಾಡ್ತಿದ್ದಾರೆ, ಇಂತಕ್ಕೆ ಮತ್ತೆ ರಿಟರ್ನ್ ಓಪನ್ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು, ಅದಕ್ಕೆ ನಾನು ಅಂದ್ಕೊಂಡಿದ್ದೀನಿ ಮತ್ತೆ ಆ ಕೆಲ್ಸಕ್ಕೆ ಹೋಗೋಣ, ಮತ್ತೆ ನಾನು ಶಾಪ್ ಓಪನ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಈ ಕಡೆ ವೇದ ಕೂಡ ವಿಕ್ರಮ್ಗೆ ಹೇಳ್ತಿರ್ಬೇಕಾದ್ರೆ, ನಿನ್ನ ಕಟ್ಕೊಂಡಿರೋದು ಏಂತಕ್ಕೆ, ನಾನು ಬಿಟ್ಟು ಹೋಗೋದಿಕ್ಕ ನೀನು ಅಂತ ಹೇಳ್ತಿರ್ಬೇಕಾದ್ರೆ, ಅಯ್ಯೋ 3 ಗಂಟೆ ಹಾಕಿರೋ ನೀನು ನನ್ನ ಜೊತೆಲಿ ಇಲ್ಲದೆ ನಾನು ಎಲ್ಲಿಂದ ಹೋಗಲಿ ಅಂತ ಹೇಳಿ ಈ ಕಡೆ ವೇದಾಗೆ ಹೇಳ್ತಾ ಇರ್ತಾಳೆ. ನೀನು ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡ, ನೀನು ಇಲ್ಲೇ ಇರು ಅಂತ ಹೇಳಿ ವಿಕ್ರಮ್ ಹೇಳ್ತಿರ್ಬೇಕಾದ್ರೆ, ನೋಡು ವಿಕ್ರಮ್, ನಾನು ಎಲ್ಲೂ ಹೋಗಬೇಕು ಅನ್ನೋ ಇಂಟೆನ್ಷನ್ ನನಗಿಲ್ಲ. ಆದರೆ ನಿನಗೆ ಪದೇ ಪದೇ ಹೇಳ್ತಿದ್ದೀನಿ ಅಂತ ನೀನು ಬೇಜಾರು ಮಾಡ್ಕೊಳ್ಳೋ, ಬಿಡಿಸಿ ಹೇಳ್ತಿದ್ದೀನಿ ನೋಡು. ನಮಗೆ ಈ ರಕ್ತದ ಕಲೆ ಅಂಟೋದು, ನಮ್ಮ ಮನ್ಸಿಗೆ ರಕ್ತ ಕಲೆ ಅಂಟೋದು, ಆಮೇಲಿಂದ ಮನುಷ್ಯರಿಗೆಲ್ಲ ಕೊಲೆ ಮಾಡೋದು, ಸಾಯಿಸೋದು, ಅವ್ರ ಕಣ್ಣೀರು ಶಾಪ ಎಲ್ಲ ನಮಗೆ ಸುಮ್ಮನೆ ಬಿಡಲ್ಲ ಗೊತ್ತಾ. ಅದಕ್ಕೆ ನಾನು ನಿನ್ಗೆ ಹೇಳ್ತಾ ಇದ್ದೀನಿ, ನೀನು ಒಳ್ಳೆ ಬುದ್ಧಿಯಿಂದ ಹೇಳ್ತಿದ್ದೀನಿ, ಒಳ್ಳೆ ಮಾತಿಂದ ಹೇಳ್ತಿದ್ದೀನಿ, ಕೇಳಿಸ್ಕೊ. ನೀನು ಯಾವುದೇ ಕಾರಣಕ್ಕೂ ಈ ಕೆಲಸ ಅಂದರೆ ಈ ಫೀಲ್ಡಲ್ಲೆಲ್ಲ ಇಳಿಬೇಡ, ನೀನು ರೌಡಿಸಮ್ ಎಲ್ಲ ಬಿಟ್ಬಿಡು, ಒಳ್ಳೆ ಮನುಷ್ಯನಾಗು. ಹೆಂಡ್ತಿನ ಮದುವೆ ಆಗಿದೆ, ಹೆಂಡ್ತಿನ ಚೆನ್ನಾಗಿ ನೋಡ್ಕೋಬೇಕು, ಆಮೇಲಿಂದ ಅವಳು ಖುಷಿ ಖುಷಿಯಾಗಿ ಇಟ್ಕೋಬೇಕು ಅನ್ನೋ ಮನ್ಸು ನಿನಗಿಲ್ವ? ಎಲ್ಲ ಗಂಡಸ್ರ ಥರ ನಿನ್ನ ಮನಸ್ಸು ಇರಬೇಕು ತಾನೆ. ನೀನು ಯಾಕೆ ಈ ರೌಡಿಸಮ್ಮು, ಈ ಕೊಲೆ ಮಾಡೋದು, ಅವ್ರ ಕಣ್ಣಿನ ಶಾಪ ನಮಗೆ ತಟ್ಟೋದು, ಇದೆಲ್ಲ ಬೇಡ. ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ಲೀಸ್ ನೀನು ಯಾವುದೇ ಕಾರಣಕ್ಕೂ ಈ ರೌಡಿಸಮಲ್ಲಿ ಇಳಿಯೋಕೆ ಹೋಗಬೇಡ. ಅವ್ರ ಕಣ್ಣು ಶಾಪ ನಮಗೆ ತಟ್ಟಿದ್ರೆ ಒಳ್ಳೇದಲ್ಲ. ನಿಮ್ಮ ತಾತನೂ ಇದೇನೇ ಕೆಲಸ ಮಾಡ್ತಿದ್ರು, ನಿಮ್ಮ ಅಪ್ಪನೂ ಇದೇ ರೌಡಿಸಮ್ ಕೆಲಸ ಮಾಡ್ತಿದ್ರು, ಇವಾಗ ನೀನು ಮಾಡ್ತಿದ್ದೆ. ನೆಕ್ಸ್ಟ್ ನಮ್ಮ ಪೀಳಿಗೆನೂ ಅದೇ ಥರ ಕೆಲಸ ಮಾಡಬೇಕಾ ಹೇಳು? ಅವ್ರು ಆ ಥರ ಕೆಲಸ ಮಾಡಿದ್ರೆ ಅವ್ರ ಶಾಪ ನಮಗೆ ತಟ್ಟದೇ ಇರುತ್ತಾ ಹೇಳು? ಅದಕ್ಕೆ ನಮ್ಮ ಮಕ್ಳಿಗೆ ಶಾಪ ತಟ್ಟಿದ್ರೆ ಅದು ಒಳ್ಳೇದಾಗಲ್ಲ ಕಣೋ ಅವರಿಗೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ಲೀಸ್ ಈ ರೌಡಿಸಮ್ನೆಲ್ಲ ಬಿಟ್ಬಿಡು, ಒಳ್ಳೆ ಮನುಷ್ಯನಾಗಿರು, ಒಳ್ಳೆತನ ಕೆಲಸ ಮಾಡು, ಒಳ್ಳೆಯವ್ರ ನಾಲ್ಕೈದು ಜನಕ್ಕೆ ಉಪಯೋಗ ಅಂತ ಕೆಲಸ ಮಾಡು, ಅವ್ರಿಗೆ ಹೆಲ್ಪ್ ಮಾಡು, ಅವ್ರ ಕಷ್ಟ ಸುಖ ಎಲ್ಲ ಕೇಳು. ನೀನು ಪ್ಲೀಸ್ ಯಾವುದೇ ಕಾರಣಕ್ಕೂ ಈ ರೌಡಿಸಮಲ್ಲಿ ಇಳಿಯೋಕೆ ಹೋಗಬೇಡ, ಪ್ಲೀಸ್ ಕಣೋ, ಈ ರೌಡಿಸಮ್ನೆಲ್ಲ ಬಿಟ್ಬಿಡು, ನಿನ್ನ ಕೈ ಮುಗಿದು ಕೇಳ್ಕೊತೀನಿ ಅಂತ ಬಿಟ್ಟು ಈ ಕಡೆ ವೇದ ವಿಕ್ರಮ್ಗೆ ಹೇಳ್ತಿರ್ಬೇಕಾದ್ರೆ, ಈ ಕಡೆ ವೀರು ಕೂಡ ಕೆಳಗೆ ಇಳಿದು ಬರ್ತಿರ್ಬೇಕಾದ್ರೆ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡ್ತಿರ್ತಾಳೆ ಗುಲಾಬಿ ಕೂಡ. ಹೇ, ನೀನು ಪದೇ ಪದೇ ಹೇಳಿದ್ರೆ ಅರ್ಥ ಆಗ್ತಿಲ್ಲ, ಹೋಗು ಈ ಮನೆ ಬಿಟ್ಟು ಹೋಗು ಅಂದರೆ ನೀನು ಎಷ್ಟು ಮಾತು ಕೇಳಿದ್ರು ಕೇಳ್ತಾನೆ ಇಲ್ವಲ್ಲ ನೀನು ಅಂತ ಹೇಳ್ತಿರ್ಬೇಕಾದ್ರೆ, ಏನು ಹೆಂಡ್ತಿನ ಜೊತೆ ರೊಮ್ಯಾನ್ಸ್ ಮಾಡೋಕೆ ಬಂದಿದ್ಯಾ, ಏನು ನೀನು ಏನಿದು ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಏ ದೂರ ನಿಂತ್ಕೊ ನೀನು ಅಂತ ಹೇಳ್ತಿರ್. ಅಲ್ಲ, ನಾನು ದೂರ ಇರೋದಕ್ಕೆ ನೀನು ಈ ಮನೆಗೆ ಬಂದು ಸೇರ್ಕೊಂಡಿರೋದು ನಾನು, ನಿಂಗೆ ಅಷ್ಟು ಗೊತ್ತಾಗಲ್ವ ನಾನು ಎಷ್ಟು ಪ್ಲ್ಯಾನ್ ಮಾಡ್ಕೊಂಡು ಈ ಮನೆಗೆ ಬಂದಿದ್ದೀನಿ, ನೀನು ನೋಡಿದ್ರೆ ಈ ಮನೆಗೆ ಕರ್ಕೊಂಬರೋದಕ್ಕೆ ರೆಡಿ ಇಲ್ಲ. ನಿನ್ನ ತಮ್ಮ ನೋಡಿ ಎಷ್ಟು ರಾಜರೋಷವಾಗಿ ಹೆಂಡ್ತಿನ ಕರ್ಕೊಂಡು ಬಂದು ಮನೇಲಿ ಇಟ್ಕೊಂಡಿದ್ದಾರೆ, ನಿನಗೆ ಅದು ಧೈರ್ಯನೇ ಇಲ್ಲ ಅಂತ ಹೇಳಿ ಹೇಳ್ತಿರ್ತಾಳೆ. ಈ ಕಡೆ ಮೇಲಿಂದನೂ ಕೂಡ ಆ ವೇದನೂ ಕೂಡ ನಡ್ಕೊಂಡು ಬರ್ತಿರ್ತಾಳೆ. ವೇದ ನಡ್ಕೊಂಡು ಬರ್ತಿರೋದು ಗೊತ್ತಾಗಿರಲ್ಲ, ಆದರೂ ಕೂಡ ಕಂಟಿನ್ಯೂ ಆಗಿ ಮಾತಾಡ್ತಾನೆ ಇರ್ತಾಳೆ. ಈ ಕಡೆ ಗುಲಾಬಿ ಕೂಡ, ನೀನು ಏನೇ ಮಾಡಿದ್ರು ನಾನು ಈ ಮನೆ ಸೊಸೆಯಾಗಿ ಬಂದೇ ಬರ್ತೀನಿ, ನಾನು ಈ ಮನೆಗೆ ಯಜಮಾನಿಯಾಗಿ ಇದ್ದೇ ಇರ್ತೀನಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅಷ್ಟರಲ್ಲಿ ವೇದ ಬರ್ತಿರೋದನ್ನ ನೋಡ್ತಾಳೆ. ಆಗ ಮತ್ತೆ ಮಾತು ಚೇಂಜ್ ಮಾಡ್ತಾಳೆ. ನೀನು ನನಗೆ ಎಷ್ಟು ಅಂತ ಮೋಸ ಮಾಡಿ ಹೋಗ್ತೀನಿ, ನೀನು ನನಗೆ ತುಂಬ ಪ್ರೀತಿ ಮಾಡ್ತಿದ್ದೆ, ನೀನು ತುಂಬ ನಂಬಿದ್ದೆ, ನಮ್ಮ ಮನೆಯವ್ರನ್ನೆಲ್ಲ ಬಿಟ್ಟು ನಾನು ನಿನ್ನ ಜೊತೆ ಬರೋದಕ್ಕೆ ರೆಡಿ ಆಗಿದ್ದೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಹೇ ನಿನಗೇನಾಗಿದೆ, ಇಷ್ಟೊತ್ತನಕ ಚೆನ್ನಾಗೇ ಮಾತಾಡ್ತಿದ್ದಲ್ಲ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ನೀನು ನನ್ನ ಬಿಟ್ಟೋದ್ರೂ ಬಿಟ್ಟೋಗ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ಅದಕ್ಕೆ ನಾನು ಮತ್ತೆ ಈ ಮನೆಗೆ ಬಂದು ಸೇರ್ಕೊಂಡಿದ್ದೀನಿ, ಅದು ಮನೆ ಕೆಲಸದೊಳಗೆ ನನಗಿದೆಲ್ಲ ಬೇಕಿತ್ತಾ ಹೇಳು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏಯ್ ನಿನಗೇನು ತಲೆ ಕೆಟ್ಟಿದ್ಯಾ, ನಾನೇನೋ ಕೇಳಿದ್ರೆ ನೀನೇನೋ ಹೇಳ್ತಿದ್ಯಲ್ಲ ನೀನು ಅಂತ ಹೇಳಿ ವೀರುಗೆ ಹತ್ರ ಹೇಳ್ತಿರ್ಬೇಕಾದ್ರೆ, ಅದೇ ಟೈಮ್ಗೆ ಅವನು ಕೂಡ ಅಲ್ಲಿಂದ ಹೊರಡ್ತಿರ್ಬೇಕಾದ್ರೆ, ಹೋ ಬಾಬಾ ಏನಾದರೂ ಬೇಕಿತ್ತಾ ನಿಮಗೆ, ಇಲ್ಲ ಇಲ್ಲ ನನಗೇನು ಬೇಡ ಅಂತ ಅವನು ಹೊರ್ಟೋಗ್ತಾನೆ. ಅದೇ ಟೈಮ್ಗೆ ಈ ಕಡೆ ಗುಲಾಬಿನೂ ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ಕರೆಕ್ಟ್ ಇವಳು ಹೇಳ್ದಂಗೆ ಎಲ್ಲನೂ ಕರೆಕ್ಟಾಗೇ ಇದೆ. ಈ ಕಡೆ ವೀರ ಬಾಬಾ ಏನೋ ಮೋಸ ಮಾಡಿದ್ದಾರೆ ಇವಳಿಗೆ, ಅದಕ್ಕೋಸ್ಕರ ಇವಳು ತುಂಬ ನೊಂದ್ಕೊಂಡಿದ್ದಾಳೆ. ಇವಳಿಗೆ ಹೇಗಾದರೂ ಮಾಡಿ ನ್ಯಾಯ ಕೊಡಿಸ್ಲೇಬೇಕು. ಇವರಿಬ್ಬರ ಮಧ್ಯದಲ್ಲಿ ಏನು ನಡೆದಿದೆ ಫಸ್ಟ್ ಆಫ್ ಆಲ್ ಅಂತ ತಿಳ್ಕೊಂಡು ಆಮೇಲೆ ಇವರಿಬ್ಬರ ಮಧ್ಯದಲ್ಲಿ ನ್ಯಾಯ ಪರವಾಗಿ ಯೋಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ವೇದ ಅವಳು ಡಿಸಿಷನ್ ತೊಗೊತಾ ಇರ್ತಾಳೆ.
ನಿಮಗೇನಾದರೂ ಹೆಲ್ಪ್ ಬೇಕಂತ ಕೇಳಿದಾಗ ಏನೂ ಬೇಡ ಅಂತ ಅವಳು ಕೂಡ ವೇದ ಅಲ್ಲಿಂದ ಹೊರಟೋಗ್ತಾಳೆ. ಎಸ್, ನಾನು ಅಂದ್ಕೊಂಡಾಗೆ ಈ ಮನೇಲಿ ಎಲ್ಲನೂ ಸರಿ ಆಯಿತು ಅಂದರೆ ನಾನು ಆದಷ್ಟು ಬೇಗ ಈ ಮನೆ ಸೊಸೆಯಾಗಿ ಇದ್ದೇ ಇರ್ತೀನಿ ಅಂತ ಹೇಳಿ ಆದಷ್ಟು ಬೇಗ ವೇದನ ಕೈಲಿ ನಾನು ಕಾಲು ಒತ್ತಿಸ್ಕೊತೀನಿ ಅಂತೇಳಿ ಅಂದ್ಕೊತಾ ಇರ್ತಾರೆ. ಈ ಕಡೆ ಅವ್ರ ಅಪ್ಪನೂ ಕೂಡ ದಾಮೋದರ ವೇದ ವಿಕ್ರಮ್ನ ಕರೆದ್ಬಿಟ್ಟು ಹೇಳ್ತಾ ಇರ್ತಾರೆ, ನೋಡು ನಾವು ಅಂದ್ಕೊಂಡಾಗೆ ಏನೂ ಆಗ್ತಾಯಿಲ್ಲ, ಈ ಕಡೆ ಫೀಲ್ಡೂ ಕೂಡ ಸರಿಯಾಗಿ ವರ್ಕ್ ಆಗ್ತಿಲ್ಲ, ಆ್ಯಂಡ್ ನೀನು ತುಂಬಾ ಹೆಸರು ಮಾಡಿದ್ಯಾ ಈ ಫೀಲ್ಡಲ್ಲಿ, ಆಗಿದ್ಮೇಲೆ ನಾವು ಇನ್ನೂ ತುಂಬ ಬೆಳಿಬೇಕು, ಯಾರ ಕೈ ಕೆಳಗೂ ನಾವು ಇರೋದು ಬೇಡ, ಆ ಶೆಟ್ಟಿ ಆ ಇವರು ಇವರು ಯಾರು ಯಾರು ಬೇಡ, ನಮ್ಮ ಕೆಲಸ ನಾವೇ ಮಾಡ್ಕೊಂಡು ಹೋಗೋಣ, ನಮ್ಮದೇ ಒಂದು ದೊಡ್ಡ ಸಾಮ್ರಾಜ್ಯ ಕಟ್ಟೋಣ, ನಮ್ಮದೇ ಒಂದು ದೊಡ್ಡ ಹೆಸರು ಮಾಡೋಣ, ಹೇಗಿರೋ ನಿನ್ನ ಹೆಸರು ತುಂಬ ಕಂಟಿನ್ಯೂ ಆಗಿದೆ, ನಿನ್ನ ಹೆಸರು ಕೇಳಿದ್ರೆ ಜನಗಳೆಲ್ಲ ತುಂಬ ಇದು ಮಾಡ್ತಿದ್ದಾರೆ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ವೇದ ಹೇಳ್ತಿರೋದನ್ನೆಲ್ಲ ನೆನಪಾಗ್ತಿರುತ್ತೆ. ವೇದ ಕೂಡ ಈ ರೌಡಿಸಮ್ ಎಲ್ಲ ಬೇಡ ಅಂತ ಅವಳು ಒಂದು ಕಡೆ ಹೇಳ್ತಿದ್ರೆ, ಈ ಕಡೆ ಇವ್ರ ಅಪ್ಪನೂ ಕೂಡ ಇಲ್ಲ, ಈ ರೌಡಿಸಮಲ್ಲಿ ನಾವು ತುಂಬ ಮುಂದುವರಿಲೇಬೇಕು, ನಾವೇ ಒಂದು ದೊಡ್ಡ ದೊಡ್ಡ ಸಾಮ್ರಾಜ್ಯ ಕಟ್ಟೋಣ ಅಂತ ಹೇಳಿ ಹೇಳ್ತಿರ್ತಾರೆ. ಈ ಕಡೆ ವಿಕ್ರಮ್ಗೆ ಏನು ಹೇಳಬೇಕು ಅಂತಲೂ ಗೊತ್ತಾಗ್ತಿರಲ್ಲ, ಈ ಕಡೆ ಹೆಂಡ್ತಿ ಕಡೆ ಹೇಳಬೇಕಾ ಅಪ್ಪನ ಕಡೆ ಹೇಳಬೇಕಾ ಅನ್ನೋದು ಗೊತ್ತಾಗ್ತಿರಲ್ಲ. ಅದಕ್ಕೇ ವಿಕ್ರಮ್ ಕೇಳೋ ಅಷ್ಟು ಕೇಳ್ತಾ ಇರ್ತಾನೆ. ಈ ಕಡೆ ದಾಮೋದರ್ ಕೂಡ ಪದೇ ಪದೇ ಹೇಳ್ತಿರ್ತಾರೆ, ನೀನು ಈ ಫೀಲ್ಡಲ್ಲಿ ಚೆನ್ನಾಗಿ ಮುಂದುವರಿಲೇಬೇಕು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ವಿಕ್ರಮ್ ಹೇಳ್ತಿರ್ತಾನೆ, ಇಲ್ಲಪ್ಪ ಯಾವುದೇ ಕಾರಣಕ್ಕೂ ನಾನು ರೌಡಿಸಮ್ ಮಾಡಲ್ಲ, ನನಗೆ ಬೇಕಾಗಿಲ್ಲ ಅಂತೇಳಿ ಹೇಳ್ತಿರ್ತಾರೆ. ನೀನು ಹೇಳ್ದಂಗೆಲ್ಲ ಆಗಲ್ಲ, ನೀನು ಅದಕ್ಕೆ ನಾನು ಬೆಳೆಸಿರೋದು ಅಂತ ಹೇಳ್ತಿರ್ಬೇಕಾದ್ರೆ ನಿನ್ನ ಚಿಕ್ಕ ವಯಸ್ಸಲ್ಲೇ ನಿನಗೆ ನೀನು ಹುಟ್ಟೋಕ್ಕೆ ಮುಂಚೆನೇ ನೀನು ರೌಡಿಸಮಲ್ಲಿ ಇರಬೇಕು ಅನ್ನೋ ಡಿಸಿಷನ್ ಮಾಡಿರೋದೇ ನಾನು, ನಮ್ಮ ಅಪ್ಪನೂ ಅದೇ ಕೆಲಸ ಮಾಡಿರೋದು, ನಾನು ಅದೇ ಕೆಲಸ, ನೀನು ಅದೇ ಕೆಲಸ, ನಿನ್ನ ಮಕ್ಕಳು ಅದೇ ಕೆಲಸ ಮಾಡಲೇಬೇಕು, ರೌಡಿಸಮಲ್ಲಿ ನಾವು ಬೆಳೀಲೇಬೇಕು, ನಾವು ಅಂತ ಒಂದು ದೊಡ್ಡ ಹೆಸರು ಮಾಡಲೇಬೇಕು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಇಲ್ಲಪ್ಪ ಯಾವುದೇ ಕಾರಣಕ್ಕೂ ನಾನು ರೌಡಿಸಮಲ್ಲಿ ಬರೋಲ್ಲ, ನ್ಯಾಯ ನೀತಿಯಲ್ಲಿ ಒಳ್ಳೆ ರೀತಿಲಿ ನಾವು ಹೋಗೋಣ, ಬೇರೆಯವ್ರ ಕಣ್ಣೀರು ಶಾಪ ನಮಗೆ ತಟ್ಟಿ ಸುಮ್ಮನೆ ಇರಲಿಲ್ಲ, ಬೇರೆ ಕಣ್ಣೀರನ್ನ ಅರ್ಸೋಷ್ಟು ನನಗೆ ಧೈರ್ಯ ಇಲ್ಲ ಆ್ಯಂಡ್ ಅವ್ರಿಗೆ ಹಕ್ಕು ಇಲ್ಲ ನನಗೆ, ಪ್ಲೀಸ್ ನಾನು ಯಾವುದೇ ಕಾರಣಕ್ಕೂ ನಾನು ಈ ರೌಡಿಸಮಲ್ಲಿ ನಾನು ಇರಲ್ಲ, ನಾನು ಬೇರೆ ಅಂತ ಒಂದು ಕೆಲಸ ಮಾಡ್ಕೊತೀನಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಸುಮ್ಮನೆ ಬಿಟ್ಟಿಗೆ ಬೀಳಕ್ಕನಾಗುತ್ತೆ, ಊಟ ಕೊಡ್ತಿರೋದು ಮನೆಯವ್ರಿಗೆ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಬಿಡು ನಾನು ನನ್ನ ಹೆಂಡ್ತಿ ಇಲ್ಲಿಂದ ಹೊಟ್ಟೋಗ್ತೀವಿ ಅಂತ ಹೇಳ್ತಿರ್ಬೇಕು, ಮಾತು ಮಾತಕ್ಕೂ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ, ನಾಚಿಕೆ ಆಗಲ್ವ ನಿನಗೆ ಅಂತ ಹೇಳಿ ಈ ಕಡೆ ದಾಮೋದರ್ ಬೈತಿರ್ಬೇಕಾದ್ರೆ ಇಲ್ಲಪ್ಪ ನಾನು ಯಾವುದೇ ಕಾರಣಕ್ಕೂ ನಾನು ಈ ರೌಡಿಸಮಲ್ಲಿ ಇರಲ್ಲ ಅಂತ ಹೇಳ್ಬಿಟ್ಟು ಹೊಟ್ಟೋಗ್ತಾನೆ. ಇವನು ಹುಲಿ ಹಂಗೆ ಬೆಳೆಸಿದ್ದೀನಿ, ಇವನು ಆಲ್ರೆಡಿ ಹುಲ್ ತಿನ್ನೋಕೆ ರೆಡಿ ಆಗಿದ್ದಾನೆ, ಇವನೇನು ಸ್ವಲ್ಪ ಪ್ರಿಪೇರ್ ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ನನ್ನ ದಾರಿ ತಪ್ಪದೆ ಇವನು ಹೋಗದೇ ಇರೋ ಥರ ನಾನು ನೋಡ್ಕೋಬೇಕು, ಆಲ್ರೆಡಿ ದಾರಿ ತಪ್ತಾ ಇದ್ದಾನೆ, ಇವ್ನು ಹೇಗಾದರೂ ಮಾಡಿ ನನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೇಬೇಕು, ನಾನು ಈ ಫೀಲ್ಡಲ್ಲಿ ಬೆಳೀಲೇಬೇಕು, ನಾನೊಂದು ದೊಡ್ಡ ಸಾಮ್ರಾಜ್ಯ ಕಟ್ಟಲೇಬೇಕು ಅಂತ ಹೇಳ್ಬಿಟ್ಟು ದಾಮೋದರು ತುಂಬ ಡಿಸೈಡ್ ಮಾಡ್ಕೊತಾನೆ ಇರ್ತಾನೆ. ಏನು ಮಾಡೋದು ಅಂತ ಹೇಳ್ಬಿಟ್ಟು ಅವನು ಕೂಡ ತುಂಬ ಯೋಚನೆ ಮಾಡ್ತಾನೆ ಇರ್ತಾನೆ. ಈ ಕಡೆ ರೂಮಲ್ಲಿ ಕೂತ್ಕೊಂಡು ಈ ಕಡೆ ವಿಕ್ರಮು ಯೋಚನೆ ಮಾಡ್ತಿರ್ತಾನೆ, ಏನು ದೊಡ್ಡ ಕೆಲಸ ಮಾಡೋದು ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಏನು ಯೋಚನೆ ಮಾಡ್ತಿದ್ಯಾ ವಿಕ್ರಮ್ ಅಂತ ಕೇಳ್ತಿರ್ತಾಳೆ ಈ ಕಡೆ ವೇದ ಕೂಡ. ಏನು ದೊಡ್ಡ ಕೆಲಸ ಮಾಡೋದು, ಈ ರೌಡಿಸಮ್ ಬಿಟ್ಟು ಏನು ಕೆಲಸ ಮಾಡೋದು ಅಂತ ಹೇಳಿ ಅಂತ ಇರ್ತಾನೆ. ಈ ಕಡೆ ವೇದಾಗೆ ಏನು ಹೇಳ್ತಿದ್ಯಾ ನೀನು ಅಂತ ಹೇಳಿ ಕೇಳ್ತಿದ್ದಾನೆ. ಹ್ಞೂ ನಾನು ಏನೋ ದೊಡ್ಡ ಕೆಲಸ ಮಾಡಬೇಕು, ಅದೇ ಈ ಫೀಲ್ಡ್ ವರ್ಕ್ ಬೇಡ, ಅದೇ ರೌಡಿಸಮ್ ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನು ನೀನು ಇಂಥ ಮಾತು ಹೇಳ್ತಿದ್ಯಾ ನೀನು ಅಂತೇಳಿ ಈ ಕಡೆ ವೇದ ಕೇಳ್ತಿರ್ತಾಳೆ. ಯಾಕೆ ಬೇದಾಳೆ ಏನಾಯಿತು ಹಂಗೆ ಶಾಕಲ್ಲಿ ನೋಡ್ತಿದ್ಯಾ ನೀನು ಕಣ್ಬಿಟ್ಟಿಸ್ಕೊಂಡು ಅಂತ ಹೇಳ್ತಿರ್ಬೇಕಾದ್ರೆ, ಏನಿಲ್ಲ ನೀನು ರೌಡಿಸಮ್ ಬಿಟ್ಟು ಬೇರೆ ಕೆಲಸ ಮಾಡ್ತೀನಿ ಒಳ್ಳೆ ಕೆಲಸ ಮಾಡ್ತೀನಿ ಅಂದಲ್ಲ, ಅದಕ್ಕೆ ಸ್ವಲ್ಪ ಲೈಟಾಗಿ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇದನ್ನು ಕೇಳಿಸ್ಕೊಂಡು ವಿಕ್ರಮ್ಗೆ ತುಂಬ ಕೋಪ ಬರ್ತಾ ಇರುತ್ತೆ, ನಗಬೇಕು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರಲ್ಲ ಅವನಿಗೂ ಕೂಡ.
ಇವತ್ತಿನ ಸಂಚಿಕೆಯಲ್ಲಿಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ take care, bye bye, thanks for watching.